ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಜೂನಲ್ಲಿ ನಡೆಯುವಂಥ ನೆಟ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅದ್ರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನಲ್ಲಿ ನೇರವಾದ ಪ್ರಶ್ನೆ ಮತ್ತು ನೇರವಾದ ಉತ್ತರಗಳನ್ನು ಒಳಗೊಂಡಂಥ ಒಂದಿಷ್ಟು ಪ್ರಮುಖ ಕನ್ನಡ ಸಾಹಿತ್ಯದ ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಇಂದಿನ ತರಗತಿಯ ಪ್ರತಿಯೊಂದು ವಿಷಯವೂ ಕೂಡ ತುಂಬ ಇಂಪಾರ್ಟೆಂಟ್ ಆದಂಥ ವಿಷಯಗಳು, ಯಾಕಂದರೆ ಈ ಹಿಂದೆ ಕೇಳಿದ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ಈ ಒಂದು ಸಂಚಿಕೆ ಒಳಗೊಂಡಿರುತ್ತೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ತರಗತಿ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಮೊದಲ ಪ್ರಶ್ನೆ, ಈ ರಾತ್ರಿ ಬುದ್ಧನಿಗಾಗಿ ಈ ಒಂದು ಕವಿತೆ ಕವಿತೆಯನ್ನು ಬರೆದವರು ಯಾರು ಅಂತ ಕೇಳ್ತಿದ್ದಾರೆ. ಮೊದಲ ಪ್ರಶ್ನೆ, ಈ ರಾತ್ರಿ ಬುದ್ಧನಿಗಾಗಿ ಕವಿತೆಯ ಬರೆದವರು ಯಾರು ಅಂತ ಕೇಳ್ತಿದ್ದಾರೆ. ಈ ರಾತ್ರಿ ಬುದ್ಧನಿಗಾಗಿ ಈ ಒಂದು ಕವಿತೆಯನ್ನು ಬರೆದವರು ಆರಿಫ್ ರಾಜ್ ಅವರು. ವಿಶೇಷವಾಗಿ ಆರಿಫ್ ರಾಜ್ ಅವರು ಬರೆದಂತಹ ಕವಿತೆಗಳ ಬಗ್ಗೆ, ಅವರ ಕವಿತೆಯ ಸಾಲುಗಳ ಬಗ್ಗೆ ಇತ್ತೀಚಿನ ದಿನದಲ್ಲಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಇವರ ಒಂದು ಪ್ರಸಿದ್ಧ ಕವಿತೆಗಳು ಮತ್ತು ಸಾಲುಗಳನ್ನು ನೆನ್ಪಿಟ್ಕೊಳ್ಳೋಕ್ಕೆ ಪ್ರಯತ್ನಿಸಿ. ಹಾಗೆ ಅಲ್ಲಮನ ಬಯಲಾಟ ಈ ಒಂದು ಕೃತಿಯ ಲೇಖಕರು ಯಾರಂತ ಕೇಳ್ತಿದ್ದಾರೆ. ಅಲ್ಲಮನ ಬಯಲಾಟ ಈ ಒಂದು ಕೃತಿಯ ಲೇಖಕರು ಲಕ್ಷ್ಮೀಪತಿ ಕೋಲಾರ್ ಅವರು. ಹಾಗೆ ಕುದಿ ಹೆಸರು ಈ ಒಂದು ಕೃತಿಯನ್ನು ಬರೆದಂತಹ ಲೇಖಕರು ಯಾರಂತ ಕೇಳ್ತಿದ್ದಾರೆ. ಕುದಿ ಹೆಸರು ಬಹಳಷ್ಟು ಪ್ರಸಿದ್ಧವಾದಂಥ ಕೃತಿ, ಇದನ್ನು ಬರೆದವರು ಡಾಕ್ಟರ್ ವಿಜಯ ದಬ್ಬೆ. ಈ ಹಿಂದೆ ಕೂಡ ಈ ಒಂದು ಕೃತಿ ಬಗ್ಗೆ ಪ್ರಶ್ನೆಯಾಗಿದೆ. ಕುದಿ ಹೆಸರು ಈ ಒಂದು ಕೃತಿಯನ್ನು ಬರೆದಂಥ ಲೇಖಕರು ಯಾರಂತಂದರೆ ಡಾಕ್ಟರ್ ವಿಜಯ ದಬ್ಬೆ ಅವರು. ತೊಗಲಚೀಲದ ಕರ್ಣ ಈ ಒಂದು ಮಹಾಕಾವ್ಯದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ತೊಗಲಚೀಲದ ಕರ್ಣ ಈ ಒಂದು ಮಹಾಕಾವ್ಯದ ಕರ್ತೃ ಯಾರು? ಹೆಚ್ ಲಕ್ಷ್ಮೀನಾರಾಯಣ ಸ್ವಾಮಿ ಅವರು ಬರೆದಂತಹ ಒಂದು ಮಹಾಕಾವ್ಯದ ಹೆಸರು ತೊಗಲಚೀಲದ ಕರ್ಣ. ಹಾಗೆ ನಾನು ಬರೀ ಭ್ರೂಣವಲ್ಲ, ಇದು ಮಾಲತಿ ಪಟ್ಟಿನ ಶೆಟ್ಟಿಯವರ ವಿಶೇಷವಾದಂಥ ಕೃತಿಯಾಗಿದೆ, ನೆನ್ಪಿಟ್ಕೊಳ್ಳಿ. ಇದನ್ನು ಕೂಡ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯಾಗಿದೆ. ನಾನು ಬರೀ ಭ್ರೂಣವಲ್ಲ, ಇದು ಮಾಲತಿ ಪಟ್ಟಿನ ಶೆಟ್ಟಿಯವರ ಪ್ರಸಿದ್ಧವಾದಂಥ ಕೃತಿ. ಇಲ್ಲಿ ನಾನು ನೇರವಾದ ಪ್ರಶ್ನೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಉತ್ತರವನ್ನು ಮಾತ್ರ ಹೇಳ್ತಾ ಇದ್ದೀನಿ. ಆಪ್ಷನ್ಗಳನ್ನು ಹೇಳ್ಕೊತಾ ಹೋದರೆ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ಒಂದಿಷ್ಟು ಪ್ರಶ್ನೋತ್ತರಗಳನ್ನ ಈ ರೀತಿಯೂ ಕೂಡ ಚರ್ಚೆ ಮಾಡ್ತಾ ಇದ್ದೇನೆ. ಇವುಗಳು ನಿಮಗೆ ಒಂದು ರೀತಿ ರಿವಿಷನ್ ಕ್ಲಾಸಸ್ಗಳಾಗಿ ಉಪಯುಕ್ತ ಆಗ್ತವೆ. ಹಾಗೆ ಮುಂದಿನ ಪ್ರಶ್ನೆ, ಹೊಲಿಗೆ ಯಂತ್ರದ ಅಮ್ಮಿ ಈ ಒಂದು ಕವನದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಹೊಲಿಗೆ ಯಂತ್ರದ ಅಮ್ಮಿ ಈ ಒಂದು ಕವನದ ಕರ್ತೃ ಅಂತಂದರೆ ಆರಿಫ್ ರಾಜ್ ಅವರು, ನೆನ್ಪಿಟ್ಕೊಳ್ಳಿ. ಹೊಲಿಗೆ ಯಂತ್ರದ ಅಮ್ಮಿ ಈ ಒಂದು ಕವನದ ಕರ್ತೃ ಆರಿಫ್ ರಾಜ್.
ಹಾಗೆ ಬಾಳು, ಇದು ಬಾಳು ಇದಂತೂ ಜಿ ಎಚ್ ನಾಯಕ್ ಅವರ ವಿಶೇಷವಾದಂಥ ಆತ್ಮಕಥೆ ಹೆಸರು. ಆತ್ಮಕಥೆಗಳ ಮೇಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಬಾಳು ಎಂಬ ಆತ್ಮಕಥೆ ಜಿ ಎಚ್ ನಾಯಕ್ ಅವರ ಆತ್ಮಕಥೆಯಾಗಿದೆ. ಹಾಗೆ ಕೃತಿ ಪರೀಕ್ಷೆ ಇದಂತೂ ಜಿ ಎಸ್ ಆಮೂರವರ ವಿಮರ್ಶಾ ಕೃತಿ, ನೆನ್ಪಿಟ್ಕೊಳ್ಳಿ. ಕೃತಿ ಪರೀಕ್ಷೆ ಅನ್ನೋದು ಜಿ ಎಸ್ ಆಮೂರವರ ವಿಮರ್ಶಾ ಕೃತಿ. ವಿಶೇಷವಾಗಿ ಜಿ ಎಚ್ ನಾಯಕ್ ಮತ್ತು ಜಿ ಎಸ್ ಆಮೂರ್ ಹೆಸರುಗಳನ್ನು ಕೇಳಿದಾಗ ಒಂದಿಷ್ಟು ಸಮಯ ನಮಗೆ ಗೊಂದಲ ಆಗುತ್ತೆ. ವಿಷಯಗಳನ್ನು ಪುನಃ ಪುನಃ ಓದಿ ಮತ್ತು ಒಂದಿಷ್ಟು ವಿಷಯಗಳನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡಿದಾಗ ಇವರ ಒಂದು ಸಾಹಿತ್ಯ ಕೃಷಿಗಳ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ತಿಳ್ಕೋಬಹುದು. ಹಾಗೆ ಮುಂದಿನ ಪ್ರಶ್ನೆ ಅಂತ ಬಂದರೆ, ಪರದೆ ಸರಿದಂತೆ ಈ ಒಂದು ಕವನ ಸಂಕಲನದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಪರದೆ ಸರಿದಂತೆ ಈ ಒಂದು ಕವನ ಸಂಕಲನದ ಕರ್ತೃ ಡಿ ಬಿ ರಜಿಯಾ ಅವರು ಬರೆದಂಥ ಪ್ರಸಿದ್ಧವಾದಂಥ ಕವನ ಸಂಕಲನ, ನೆನ್ಪಿಟ್ಕೊಳ್ಳಿ. ಕೊನೆಯ ಬ್ರಾಹ್ಮಣ ಇದು ಅಕ್ಕೂರ್ ಆನಂದ್ ಅವರ ಕೃತಿಯಾಗಿದೆ, ನೆನ್ಪಿಟ್ಕೊಳ್ಳಿ. ಇದನ್ನು ಕೂಡ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಕೊನೆಯ ಬ್ರಾಹ್ಮಣ ಇದು ಅಕ್ಕೂರ್ ಆನಂದ್ ಅವರ ಪ್ರಸಿದ್ಧವಾದಂಥ ಕೃತಿಯಾಗಿದೆ. ಹಾಗೆ ಬಡವರ ಮಗಳು ಹೆಣ್ಣಲ್ಲ ಇದು ಭಾನು ಮುಸ್ತಾಕ್ ಅವರ ಕೃತಿಯಾಗಿದೆ. ಬಡವರ ಮಗಳು ಹೆಣ್ಣಲ್ಲ ಇದು ಪ್ರಸಿದ್ಧವಾದಂಥ ಭಾನು ಮುಸ್ತಾಕ್ ಅವರ ಕೃತಿ. ಇತ್ತೀಚೆಗೆ ಭಾನು ಮುಸ್ತಾಕ್ ಅವರಿಗೆ ವಿಶೇಷವಾಗಿ ಬೂಕರ್ ಪ್ರಶಸ್ತಿ ಕೂಡ ದೊರೆತಿದೆ. ಬೂಕರ್ ಪ್ರಶಸ್ತಿ ಪಡೆದುಕೊಂಡಂಥ ಕೃತಿ ಬಗ್ಗೆ ಇರ್ಬೋದು ಮತ್ತು ಈ ಲೇಖಕರ ಕುರಿತು ಹೆಚ್ಚಿನ ಅಧ್ಯಯನ ಕೈಗೊಳ್ಳಿ. ಸೊ ಇವುಗಳ ಮೇಲೆ ವಿಶೇಷವಾಗಿ ಭಾನು ಮುಸ್ತಾಕ್ ಅವರ ರಚನೆಗಳ ಮೇಲೆ ವಿಶೇಷವಾಗಿ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಅವರ ಒಂದಿಷ್ಟು ಪ್ರಮುಖ ಸಾಹಿತ್ಯ ಕೃಷಿಗಳ ವಿಷಯಗಳನ್ನು ತಿಳ್ಕೊಳ್ಳಿ. ಮುಂದಿನ ಪ್ರಶ್ನೆ, ಉರಿಚಮಾಳಿಗೆ ಈ ಒಂದು ಅನುವಾದ ಕೃತಿ ಯಾರ್ದಂತ ಕೇಳ್ತಿದ್ದಾರೆ. ಉರಿಚಮಾಳಿಗೆ ಈ ಒಂದು ಅನುವಾದ ಕೃತಿ ಎಂ ಎಸ್ ಆಶಾದೇವಿಯರು ಬರೆದಂಥ ಒಂದು ಅನುವಾದ ಕೃತಿ, ನೆನ್ಪಿಟ್ಕೊಳ್ಳಿ. ಉರಿಚಮಾಳಿಗೆ ಇದನ್ನು ಕೂಡ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಉರಿಚಮಾಳಿಗೆ ಈ ಒಂದು ಅನುವಾದ ಕೃತಿ ಹೆಸ್ ಬರೆದವ್ರು ಯಾರಂತಂದರೆ ಎಂ ಎಸ್ ಆಶಾದೇವಿಯವರು. ಹಾಗೆ ಹೊಸ ಬ್ರಾಹ್ಮಣ ಸನ್ಯಾಸಿ ಇದು ಯಾರ ಕೃತಿ ಅಂತ ಕೇಳಿದ್ದಾರೆ. ಹೊಸ ಬ್ರಾಹ್ಮಣ ಸನ್ಯಾಸಿ ಇದು ಡಾಕ್ಟರ್ ಅರವಿಂದ್ ಮಾಲಗತ್ತಿಯವರ ಪ್ರಮುಖವಾದಂತಹ ಕೃತಿ, ನೆನ್ಪಿಟ್ಕೊಳ್ಳಿ, ಹೊಸ ಬ್ರಾಹ್ಮಣ ಸನ್ಯಾಸಿ. ಹಾಗೆ ಅಮೃತಮತಿ ಸ್ವಾಗತ ಈ ಒಂದು ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಅಮೃತಮತಿ ಸ್ವಾಗತ ಇದು ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು ಬರೆದಂಥ ಪ್ರಸಿದ್ಧವಾದಂಥ ಕೃತಿ ಅಮೃತಮತಿ ಸ್ವಾಗತ. ಹಾಗೆ ಮುಂದಿನ ಪ್ರಶ್ನೆ ಅಂತ ಬಂದಾಗ ಚಾಂದ್ಬಿ ಸರ್ಕಾರ್ ಈ ಒಂದು ಕಾದಂಬರಿ ಬರೆದಂಥ ಲೇಖಕರು ಯಾರಂತಂದರೆ ಚಂದ್ರಶೇಖರ್ ಕಂಬಾರವರು. ಚಂದ್ರಶೇಖರ್ ಕಂಬಾರವರು ಬರೆದಂಥ ಪ್ರಮುಖವಾದಂಥ ಕಾದಂಬರಿ ಹೆಸರೇ ಚಾಂದ್ಬಿ ಸರ್ಕಾರ್. ಹಾಗೆ ಮುಂದಿನ ಪ್ರಶ್ನೆ, ಸ್ವಾವಲಂಬಕರಿ ಈ ಒಂದು ಕಾದಂಬರಿಯ ಲೇಖಕರು ಅಂತ ಬಂದರೆ ಕುಂ ವೀರಭದ್ರಪ್ಪನವರು. ಇವರು ಬರೆದಂಥ ಪ್ರಸಿದ್ಧವಾದಂಥ ಕಾದಂಬರಿ ಇದು ಸ್ವಾವಲಂಬಕರಿ.
ಹಾಗೆ ಮಹಾಸತಿ ಆಚರಣೆ ಈ ಒಂದು ಕೃತಿಯ ಅಧ್ಯಯನ ಯಾರ್ದಂತಂದರೆ ಬಸವರಾಜ್ ಕಲ್ಗುಡಿ ಅವರದು. ಮಹಾಸತಿ ಆಚರಣೆ ಇದೊಂದು ಪಿ ಎಚ್ ಡಿ ಮಹಾಪ್ರಬಂಧವಾಗಿದೆ. ಹಾಗೆ ಮುಂದಿನ ಪ್ರಶ್ನೆ ಅಂತ ಬಂದರೆ ಶ್ರೀರಾಮಚರಣ ಈ ಒಂದು ಮಹಾಕಾವ್ಯವನ್ನು ಬರೆದವರು ಯಾರಂತ ಕೇಳ್ತಿದ್ದಾರೆ. ಶ್ರೀ ರಾಮಚರಣ ಈ ಒಂದು ಮಹಾಕಾವ್ಯವನ್ನು ಬರೆದವರು ಎಚ್ ಎಸ್ ವೆಂಕಟೇಶ ಮೂರ್ತಿ ಅವರು. ಹಾಗೆ ನೆಲದನಿ ಇದು ಯಾರ ಅಭಿನಂದನಾ ಗ್ರಂಥ ಅಂತ ಕೇಳಿದ್ದಾರೆ. ನೆಲದನಿ ಇದು ನರಹಳ್ಳಿ ಬಾಲಸುಬ್ರಹ್ಮಣ್ಯವರ ಅಭಿನಂದನಾ ಗ್ರಂಥ. ನೆನ್ಪಿಟ್ಕೊಳ್ಳಿ, ಅಭಿನಂದನಾ ಗ್ರಂಥಗಳ ಕುರಿತಾಗಿಯೂ ಕೂಡ ಹಲವಾರು ಪ್ರಶ್ನೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಕೇಳ್ತಿದ್ದಾರೆ. ಸೊ ಯಾವ ಯಾವ ಲೇಖಕರಿಗೆ ಯಾವ ಯಾವ ಅಭಿನಂದನಾ ಗ್ರಂಥಗಳನ್ನು ಸಲ್ಲಿಸಲಾಗಿದೆ ಅನ್ನೋದು ಕೂಡ ವಿಶೇಷವಾಗಿ ಅಧ್ಯಯನ ಮಾಡಬೇಕು. ನೆಲದನಿ ಅನ್ನೋದು ನರಹಳ್ಳಿ ಬಾಲಸುಬ್ರಹ್ಮಣ್ಯವರ ಅಭಿನಂದನಾ ಗ್ರಂಥ. ಹಾಗೆ ನೆನಪಿನ ಹಕ್ಕಿಯ ಹಾರಲು ಬಿಟ್ಟು ಇದು ಇವರ ಆತ್ಮಕಥೆಯಾಗಿದೆ ಅಂತ ಕೇಳಿದರೆ ಇದು ಮೂಡ್ನಾಕೂಡು ಚಿನ್ನಸ್ವಾಮಿಯವರ ಆತ್ಮಕಥನದ ಹೆಸರು. ನೆನ್ಪಿಟ್ಕೊಳ್ಳಿ, ನೆನಪಿನ ಹಕ್ಕಿಯ ಹಾರಲು ಬಿಟ್ಟು ಇದೊಂದು ಆತ್ಮಕಥನ. ಯಾರ್ದು? ಮೂಡ್ನಾಕೂಡು ಚಿನ್ನಸ್ವಾಮಿ. ಆತ್ಮಕಥನಗಳ ಕುರಿತು ಕೂಡ ಒಂದಿಲ್ಲ ಎರಡು ಪ್ರಶ್ನೆಗಳು ಬಂದೇ ಬರುತ್ತೆ. ಸೊ ಹೆಚ್ಚಿನ ಅಧ್ಯಯನ ಮಾಡ್ಕೊಳ್ಳಿ. ಗುರು ಶೂಮೇಕರ್ ಲೆವಿ ಈ ಒಂದು ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಇದು ಧರಣಿದೇವಿ ಮಹಾಲಗತ್ತಿಯವರು ಬರೆದಂಥ ಪ್ರಸಿದ್ಧವಾದಂಥ ಕವಿತೆ ಗುರು ಶೋಮೇಕರ್ ಲೇವಿ ಅನ್ನೋದು. ಹಾಗೆ ಎಲ್ಲರ ಬೆರಳಲ್ಲೂ ಅಂಟಿಕೊಂಡ ದುಃಖವೇ ಈ ಒಂದು ಕವನ ಸಂಕಲನ ಯಾರ್ದು ಅಂತ ಕೇಳ್ತಿದ್ದಾರೆ. ಎಲ್ಲರ ಬೆರಳಲ್ಲೂ ಅಂಟಿಕೊಂಡ ದುಃಖವೇ ಈ ಒಂದು ಕವನ ಸಂಕಲನದ ಕರ್ತೃ ಯಾರಂತಂದರೆ ಸುಬ್ಬು ಹೊಲೆಯಾರವ್ರದ್ದು. ಹಾಗೆ ಮುಂದಿನ ಪ್ರಶ್ನೆ, ಉತ್ತರಾರ್ಧ ಈ ಒಂದು ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಜಿ ಎಚ್ ನಾಯಕ್ ಅವರ ಒಂದು ಪ್ರಸಿದ್ಧವಾದಂಥ ಕೃತಿ ಉತ್ತರಾರ್ಧ. ಹಾಗೆ ಆರಿಫ್ ರಾಜ್ ಅವರ ಸೈತಾನ್ ಪ್ರವಾದಿ ಒಂದು ಕವನ ಸಂಕಲನವಾಗಿದೆ. ನೆನ್ಪಿಟ್ಕೊಳ್ಳಿ, ನಾನು ಆಗಲೇ ಹೇಳಿದೆ, ಒಂದು ಕೃತಿ ಹೆಸರನ್ನು ಕೊಟ್ಟು ವಿಶೇಷವಾಗಿ ಇದು ವಿಮರ್ಶಾ ಕೃತಿನ ಅಥವಾ ಅನುವಾದ ಕೃತಿನ ಅಥವಾ ಕಾದಂಬರಿನ ಈ ರೀತಿ ಸ್ವರೂಪದ ಪ್ರಶ್ನೆಗಳನ್ನು ಕೂಡ ಕೇಳ್ತಿದ್ದಾರೆ. ನೋಡಿ, ಆರಿಫ್ ರಾಜ್ ಅವರ ಸೈತಾನ್ ಪ್ರವಾದಿ ಅನ್ನೋದು ಒಂದು ಕವನ ಸಂಕಲನವಾಗಿದೆ. ಹಾಗೆ ಸಾನಿ ಕಲ್ಲು ಈ ಒಂದು ವಿಮರ್ಶಾ ಕೃತಿಯ ಲೇಖಕರು ಯಾರಂತಂದರೆ ಎಚ್ ಲಕ್ಷ್ಮೀನಾರಾಯಣ ಸ್ವಾಮಿ ಅವರದು. ಇದು ಕೂಡ ತುಂಬ ಪ್ರಸಿದ್ಧವಾದಂಥ ವಿಮರ್ಶಾ ಕೃತಿ ಅಂತ ಹೇಳ್ಬೋದು. ಈ ಹಿಂದೆ ಕೂಡ ಪ್ರಶ್ನೆ ಆಗಿದೆ. ಸಾನೆಕಲ್ಲು ಇದು ಒಂದು ವಿಮರ್ಶಾ ಕೃತಿ, ಇದರ ಕರ್ತೃ ಎಚ್ ಲಕ್ಷ್ಮೀನಾರಾಯಣ ಸ್ವಾಮಿ ಅವರು. ಹಾಗೆ ನಿನಗೂ ಕೂಡ ಕಳಂಕವೇ ಈ ಒಂದು ಕವನ ಸಂಕಲನದ ಲೇಖಕರು ಯಾರಂತಂದರೆ ಕುಮಾರ್ ಇಂದ್ರ ಬೆಟ್ಟ ಅವರದು. ಕುಮಾರ್ ಇಂದ್ರ ಬೆಟ್ಟ ಅವರು ಬರೆದಂಥ ಪ್ರಸಿದ್ಧವಾದಂಥ ಕವನ ಸಂಕಲನ ನಿನಗೂ ಕೂಡ ಕಳಂಕವೇ. ಹಾಗೆ ಮಡಚಿಟ್ಟ ಕೌದಿ ಇದೊಂದು ಕವನ ಸಂಕಲನ, ಇದನ್ನು ಬರೆದವರು ಡಿ ಬಿ ರಜಿಯಾ ಅವರು. ಮಡಚಿಟ್ಟ ಕೌದಿ ಇದನ್ನು ಕೂಡ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಮಡಚಿಟ್ಟ ಕೌದಿ ಇದೊಂದು ಕವನ ಸಂಕಲನ, ಇದರ ರಚನಾಕಾರರು ಡಿ ಬಿ ರಜಿಯಾ ಅವರು.
ಬಟವಾಡೆಯಾಗದ ರಸಿತಿ ಇದು ಯಾವರ ಕನ ಕವನ ಸಂಕಲನ ಅಂತ ಕೇಳ್ತಿದ್ದಾರೆ. ಬಟವಾಡೆಯಾಗದ ರಸಿತಿ ಇದು ಅಕ್ಕೂರು ಆನಂದ್ ಅವರ ವಿಶೇಷವಾದಂಥ ಕವನ ಸಂಕಲನ, ನೆನ್ಪಿಟ್ಕೊಳ್ಳಿ. ಬಟವಾಡೆಯಾಗದ ರಸಿತಿ ಇದು ಯಾರ ಕವನ ಸಂಕಲನ? ಅಕ್ಕೂರ್ ಆನಂದ್ ಅವರ ಕವನ ಸಂಕಲನ. ಮುಂದಿನ ಪ್ರಶ್ನೆ, ಚಹಾದ ಜೋಡಿ ಚೂಡ ಇದ್ದಂಗ ಈ ಒಂದು ಕೃತಿಯ ಕರ್ತೃ ಯಾರಂತಂದರೆ ಸಿದ್ಧಲಿಂಗ ಪಟ್ಟಣ ಶೆಟ್ಟಿ ಅವರು ಬರೆದಂಥ ಪ್ರಸಿದ್ಧವಾದಂಥ ಕೃತಿ ಹೆಸರು ಚಹಾದ ಜೋಡಿ ಚೂಡ ಇದ್ದಂಗ. ಹಾಗೆ ಇಲ್ಲಿ ಯಾರು ಮುಖ್ಯರಲ್ಲ ಈ ಒಂದು ಕೃತಿ ಕರ್ತೃ ಯಾರಂತಂದರೆ ರಹಮತ್ ತರೀಕೆರೆ ಅವರು. ವಿಶೇಷವಾಗಿ ರಹಮತ್ ತರೀಕೆರೆಯವರ ಕುರಿತು ಬಹಳಷ್ಟು ಸಾಹಿತ್ಯ ಕೃಷಿಯ ಬೇರೆ ವಿಭಿನ್ನವಾದಂತಹ ಕೃತಿಗಳ ರಚನೆ ಮಾಡಿದ್ದಾರೆ. ಸೊ ಇವರ ಒಂದು ಸಾಹಿತ್ಯ ಕೃಷಿ ಮೇಲೆ ಕೂಡ ಇತ್ತೀಚಿನ ದಿನಗಳಲ್ಲಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಹಾಗೆ ಇವರು ಬರೆದಂಥ ಒಂದು ಲಲಿತ ಪ್ರಬಂಧದ ಹೆಸರಂತಂದರೆ ಹಿತ್ತಲ ಜಗತ್ತು, ಇದನ್ನು ಕೂಡ ಈ ಹಿಂದೆ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಯಾರು ಮುಖ್ಯರಲ್ಲ ಎಂಬ ಕೃತಿಯು ಕೂಡ ರಹಮತ್ ತರೀಕೆರೆಯವರದೇ. ಹಾಗೆ ಹಿತ್ತಲದ ಜಗತ್ತು ಇದೊಂದು ಲಲಿತ ಪ್ರಬಂಧ, ಇದನ್ನು ಬರೆದವರು ಕೂಡ ರಹಮತ್ ತರೀಕೆರೆಯವರು. ಹಾಗೆ ಮುಂದಿನ ಪ್ರಶ್ನೆ, ಈಗ ಭಾರತ ಮಾತನಾಡುತ್ತಿದೆ ಈ ಒಂದು ಕೃತಿಯ ಲೇಖಕರು ಯಾರಂತ ಕೇಳ್ತಿದ್ದಾರೆ. ಈಗ ಭಾರತ ಮಾತನಾಡುತ್ತಿದೆ ಇದು ದೇವನೂರು ಮಹಾದೇವನವರು ಬರೆದಂಥ ಪ್ರಸಿದ್ಧವಾದಂಥ ಕೃತಿ, ನೆನ್ಪಿಟ್ಕೊಳ್ಳಿ, ಈಗ ಭಾರತ ಮಾತನಾಡುತ್ತಿದೆ. ಹಾಗೆ ನಾನೇಕೆ ಬರೆಯುತ್ತೇನೆ ಈ ಒಂದು ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ನಾನೇಕೆ ಬರೆಯುತ್ತೇನೆ ಇದು ಎಸ್ ಎಲ್ ಭೈರಪ್ಪನವರ ಪ್ರಸಿದ್ಧವಾದಂಥ ಕೃತಿ, ಎಸ್ ಎಲ್ ಭೈರಪ್ಪನವರ ಪ್ರಸಿದ್ಧವಾದಂಥ ಕೃತಿ. ಇತ್ತೀಚೆಗೆ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಈ ಒಂದು ಕೃತಿಯ ಕುರಿತು ಪ್ರಶ್ನೆಯಾಗಿತ್ತು, ಸೊ ನೆನ್ಪಿಟ್ಕೊಳ್ಳಿ. ಹಾಗೆ ಮುಂದಿನ ಪ್ರಶ್ನೆ, ನೋವಿಗದಿದ್ದ ಕುಂಚ ಅಂದರೆ ಚಿತ್ರಕಾರ ವ್ಯಾನ್ ಗೋ ಈ ಒಂದು ಜೀವನ ಚರಿತ್ರೆಯನ್ನು ಬರೆದವ್ರು ಯಾರಂತಂದರೆ ನೇಮಿಚಂದ್ರ. ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ. ಜೀವನ ಚರಿತ್ರೆ ಮೇಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಒಂದು ಅಥವಾ ಎರಡು ಈ ಜೀವನ ಚರಿತ್ರೆ ಸ್ವರೂಪದ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಅವುಗಳ ಮೇಲೂ ಕೂಡ ಹೆಚ್ಚಿನ ಅಧ್ಯಯನ ಕೈಗೊಳ್ಳಿ. ಮುಂದಿನ ಪ್ರಶ್ನೆ, ನಾ ಕಂಡಂತೆ ನನಗೆ ಕಂಡಷ್ಟು ಈ ಒಂದು ಅಂಕಣ ಬರಹವನ್ನು ಬರೆದವ್ರು ಯಾರು ಅಂತ ಕೇಳ್ತಿದ್ದಾರೆ. ನಾ ಕಂಡಂತೆ ನನಗೆ ಕಂಡಷ್ಟು ಈ ಒಂದು ಅಂಕಣ ಬರಹವನ್ನು ಬರೆದವರು ಚಂದ್ರಶೇಖರ್ ಪಾಟೀಲ್ ಅವರು, ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ. ಇದನ್ನು ಕೂಡ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ನಾನೊಂದು ಮರವಾಗಿದ್ದರೆ ಮತ್ತು ಚಪ್ಪಲಿ ಮತ್ತು ನಾನು ಈ ಒಂದು ಕವನ ಸಂಕಲನಗಳ ಕರ್ತೃ ಯಾರಂತ ಕೇಳ್ತಿದ್ದಾರೆ. ನಾನೊಂದು ಮರವಾಗಿದ್ದರೆ ಮತ್ತು ಚಪ್ಪಲಿ ಮತ್ತು ನಾನು ಈ ಒಂದು ಕವನ ಸಂಕಲನ ಸಂಕಲನಗಳ ಕರ್ತೃ ಯಾರಂತಂದರೆ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಬರೆದಂಥ ಪ್ರಸಿದ್ಧವಾದಂಥ ಕವನ ಸಂಕಲನಗಳು. ಇವುಗಳ ಮೇಲೂ ಕೂಡ ಈ ಹಿಂದೆ ಪ್ರಶ್ನೆಯಾಗಿದೆ.
ಋಗ್ವದ ಸ್ಮರಣ ಈ ಒಂದು ಕೃತಿಯ ಕರ್ತೃ ಯಾರಂತಂದರೆ ಎಚ್ ಎಸ್ ವೆಂಕಟೇಶ ಮೂರ್ತಿಯವರು. ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಬರೆದಂಥ ಪ್ರಸಿದ್ಧವಾದಂಥ ಕೃತಿ ಋಗ್ವದ ಸ್ಫುರಣ. ಹಾಗೆ ನಕ್ಷೆ ನಕ್ಷತ್ರ ವಿಮರ್ಶಾ ಕೃತಿ ಯಾರ್ದಂತಂದರೆ ಬಸವರಾಜ್ ಕಲ್ಗುಡಿ ಅವ್ರದ್ದು. ಇದರ ಮೇಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಪ್ರಶ್ನೆಯಾಗಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಈ ಒಂದು ವಿಮರ್ಶಾ ಕೃತಿ ಬಗ್ಗೆ ಕೇಳಿದ್ದಾರೆ. ನಕ್ಷೆ ನಕ್ಷತ್ರ ವಿಮರ್ಶಾ ಕೃತಿಯ ಕರ್ತೃ ಯಾರಾದರೂ ಬಸವರಾಜ್ ಕಲ್ಗುಡಿ. ಹಾಗೆ ಯಾಪಿಲ್ಲು ಕೊಟ್ರ ಹೈಸ್ಕೂಲ್ಗೆ ಸೇರಿದ್ದು ಈ ಒಂದು ಕಾದಂಬರಿಗಳ ಕರ್ತೃ ಯಾರಂತಂದರೆ ಕುಂ ವೀರಭದ್ರಪ್ಪನವರು ಬರೆದಂಥ ಪ್ರಸಿದ್ಧವಾದಂಥ ಕಾದಂಬರಿಗಳು. ಈಗ ಆಲ್ರೆಡಿ ನಾನು ಕಾದಂಬರಿ ಬಗ್ಗೆ ಒಂದು, ಎರಡು, ಮೂರು ಸೆಷನ್ಗಳನ್ನು ಮಾಡಿದ್ದೇನೆ. ಸೊ ಆ ಮೂರು ಸೆಷನ್ಗಳನ್ನು ಸರಿಯಾಗಿ ಅಧ್ಯಯನ ಮಾಡ್ಕೊಳ್ಳಿ. ಅಲ್ಲಿ ನಾನು ಪ್ರಸಿದ್ಧವಾದ ಕಾದಂಬರಿಕಾರರು ಮತ್ತು ಅವರ ರಚನೆಗಳ ಕುರಿತು ಮತ್ತು ಜೊತೆಗೆ ಅವು ಪ್ರಕಟಗೊಂಡ ವರ್ಷಗಳನ್ನು ಕೂಡ ಹೇಳಿದ್ದೇನೆ. ಸೊ ಮಿಸ್ ಮಾಡದೆ ಆ ಒಂದು ತರಗತಿಗಳನ್ನು ಆಲಿಸಿ ಕಾದಂಬರಿ ಕುರಿತಾದ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ಳಿ. ಸೊ ಯಾಪಿಲ್ಲು ಕೊಟ್ರ ಹೈಸ್ಕೂಲ್ಗೆ ಸೇರಿದ್ದು ಈ ಒಂದು ಕಾದಂಬರಿಗಳ ಕರ್ತೃ ಯಾರು? ಕುಂ ವೀರಭದ್ರಪ್ಪನವರು. ಹಾಗೆ ಶಿವನ ಡಂಗುರ ಈ ಒಂದು ಕಾದಂಬರಿಯ ಕರ್ತೃ ಯಾರಂತಂದರೆ ಚಂದ್ರಶೇಖರ್ ಕಂಬಾರ್. ಶಿವನ ಡಂಗುರ ಈ ಒಂದು ಕಾದಂಬರಿಯ ಕರ್ತೃ ಚಂದ್ರಶೇಖರ್ ಕಂಬಾರ್. ಮುಂದಿನ ಪ್ರಶ್ನೆ, ಪೊರಕೆ ಈ ಒಂದು ಪ್ರಬಂಧವನ್ನು ಬರೆದವರು ಯಾರು ಅಂತ ಕೇಳ್ತಿದ್ದಾರೆ. ಪೊರಕೆ ಎಂಬ ಪ್ರಬಂಧವನ್ನು ಬರೆದವರು ಅನಕೃ ಅವರು. ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ, ಪೊರಕೆ ಎಂಬ ಪ್ರಬಂಧದ ಕರ್ತೃ ಅನಕೃ ಅವರು. ಹಾಗೆ ಮುಂದಿನ ಪ್ರಶ್ನೆ, ಸಾವಿನ ಕೂಡ ಸರಸ ಈ ಒಂದು ಪ್ರಬಂಧ ರಚನಾಕಾರರು ದ ರಾ ಬೇಂದ್ರೆ ಅವರು. ಇದನ್ನು ಕೂಡ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಸಾವಿನ ಕೂಡ ಸರಸ ಇದೊಂದು ಪ್ರಬಂಧ, ನೆನ್ಪಿಟ್ಕೊಳ್ಳಿ, ಪ್ರಬಂಧ. ಸೊ ಈ ಒಂದು ಪ್ರಬಂಧದ ಕರ್ತೃ ಯಾರಂತಂದರೆ ದ ರಾ ಬೇಂದ್ರೆ ಅವರು. ಮುಂದಿನ ಪ್ರಶ್ನೆ, ಅನುದಿನ ಅಂತರಗಂಗೆ ಈ ಒಂದು ಆತ್ಮಕತೆ ಯಾರ್ದು ಅಂತ ಕೇಳ್ತಿದ್ದಾರೆ. ಈ ಒಂದು ಆತ್ಮಕತೆ ಪ್ರತಿಭಾ ನಂದಕುಮಾರ್ ಅವರದು. ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ, ಅನುದಿನ ಅಂತರಗಂಗೆ ಇದೊಂದು ಆತ್ಮಕತೆ, ಇದು ಯಾರ್ದಂದರೆ ಪ್ರತಿಭಾ ನಂದಕುಮಾರ್ ಅವರದು. ಹಾಗೆ ತುಂಬಾಡಿ ರಾಮಯ್ಯ ಅವರು ಬರೆದಿದ್ದಂತಹ ದಲಿತ ಆತ್ಮಕತೆ ಯಾವುದು ಅಂತ ಕೇಳಿದ್ದಾರೆ. ತುಂಬಾಡಿ ರಾಮಯ್ಯ ಅವರು ಬರೆದಂತಹ ದಲಿತ ಆತ್ಮಕತೆ ಯಾವುದಂದರೆ ಅದು ಮಣೆಗಾರ. ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ, ಈ ಬಗ್ಗೆ ಕೂಡ ಪ್ರಶ್ನೆಯಾಗಿದೆ. ತುಂಬಾಡಿ ರಾಮಯ್ಯ ಅವರ ಬರೆದಿರುವಂತಹ ದಲಿತ ಆತ್ಮಕತೆ ಅಂದರೆ ಮಣಿಹಾರ. ಹಾಗೆ ಜಿ ಶಂ ಪರಮಶಿವಯ್ಯನವರು ಬರೆದಂಥ ಪ್ರಬಂಧ ಸಂಕಲನ ಯಾವುದು ಅಂತ ಕೇಳ್ತಿದ್ದಾರೆ. ಮೇದರ ಕಲ್ಲು. ನೆನ್ಪಿಟ್ಕೊಳ್ಳಿ, ಜಿ ಶಂ ಪರಮಶಿವಯ್ಯನವರು ಬರೆದಂತಹ ಪ್ರಬಂಧ ಸಂಕಲನದ ಹೆಸರು ಮೇದರಗಲ್ಲು. ಇದರ ಕುರಿತು ಕೂಡ ಈ ಹಿಂದೆ ಪ್ರಶ್ನೆಯಾಗಿದೆ. ಹಾಗೆ you are ಅನಂತಮೂರ್ತಿಯವರ ಆತ್ಮಕತೆ ಸುರಗಿ ನೆನ್ಪಿಟ್ಕೊಳ್ಳಿ, ಸುರಗಿ ಅನ್ನೋದು you are ಅನಂತಮೂರ್ತಿಯವರ ಆತ್ಮಕತೆ. ಇನ್ನು ಮುಂದಿನ ಪ್ರಶ್ನೆ, ಹೋರಾಟದ ಬದುಕು ಇದೊಂದು ಆತ್ಮಕತೆ ಯಾರ್ದು ಅಂದರೆ they Javaregowda ಅವ್ರದ್ದು.
They Javaregowda ಅವರ ಆತ್ಮಕಥೆ ಹೆಸರು ಹೋರಾಟದ ಬದುಕು. ಹಾಗೆ ಈಗೇನು ಮಾಡೀರಿ ಎಂಬ ಆತ್ಮಕಥೆ ಯಾರ್ದಂದರೆ ದು ಸರಸ್ವತಿ ಅವರದು. ಸೊ ಆತ್ಮಕಥೆಗಳ ಮೇಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ನೀವು ಯಾವೆಲ್ಲ ಪ್ರಮುಖ ಲೇಖಕರು ತಮ್ಮ ತಮ್ಮ ಆತ್ಮಕಥೆಗಳನ್ನು ಜೊತೆಗೆ ಅದು ಪ್ರಕಟಗೊಂಡಂಥ ವರ್ಷಗಳನ್ನು ಕೂಡ ವಿಶೇಷವಾಗಿ ಅಧ್ಯಯನ ಮಾಡಬೇಕು. ಕಾರಣ ಕಾಲಾನುಕ್ರಮದಲ್ಲಿ ಕೂಡ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಹೀಗಾಗಿ ಇವುಗಳ ಕುರಿತು ಹೆಚ್ಚಿನ ಅಧ್ಯಯನವನ್ನು ತಾವು ಮಾಡ್ಕೋಬೇಕು. ಸೊ ಸ್ನೇಹಿತರೆ, ವಿಶೇಷವಾಗಿ ಇವತ್ತಿನ ತರಗತಿಯಲ್ಲಿ ಮಹಾಕಾವ್ಯಗಳ ಬಗ್ಗೆ, ವಿಮರ್ಶಾ ಕೃತಿಗಳ ಬಗ್ಗೆ, ಆತ್ಮಕಥನಗಳ ಬಗ್ಗೆ, ಕವನ ಸಂಕಲನಗಳ ಬಗ್ಗೆ, ಕವಿತೆಗಳ ಬಗ್ಗೆ ವಿಶೇಷವಾಗಿ ಚರ್ಚೆ ಮಾಡಿದ್ವಿ. ಸೊ ಈ ರೀತಿ ಸ್ವರೂಪದ ತರಗತಿಗಳಿಂದ ನೀವು ಕಡಿಮೆ ಸಮಯದಲ್ಲಿ ಬಹಳಷ್ಟು ಪ್ರಸಿದ್ಧವಾದಂಥ ಕನ್ನಡ ಕೃತಿಗಳ ಬಗ್ಗೆ ತಿಳ್ಕೊತೀರಾ. ಸೊ ಮುಂದಿನ ಭಾಗದಲ್ಲಿಯೂ ಕೂಡ ಇದೇ ರೀತಿ ಒಂದಿಷ್ಟು ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ಸಿರಿ ಕನ್ನಡದ ನೋಟ್ಸ್ಗಳು ನಿಮಗೇನಾದರೂ ಬೇಕಾದಲ್ಲಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಟೆಲಿಗ್ರಾಮ್ ಯೂಸರ್ ಐಡಿಗೆ ಮೆಸೇಜ್ ಮಾಡೋ ಮೂಲಕ ಪಡ್ಕೋಬಹುದು. ಮೇ ಮೂವತ್ತೊಂದನೇ ತಾರೀಕು ನೋಟ್ಸ್ಗಳನ್ನು ಪಡೆಯುವಂಥ ಕೊನೆ ದಿನಾಂಕವಾಗಿರುತ್ತೆ, ನೆನಪಿರಲಿ. ಸೊ ಮುಂದಿನ ಸೆಷನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.